ಆಸೆ ಇಂದಿನ ಸಂಚಿಕೆಯಲ್ಲಿ ಎಲ್ಲರೂ ನನಗೆ ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಎಲ್ಲರೂ ನನಗೆ ಕೆಲಸ ಹೇಳ್ತಾರೆ, ನನ್ನ ಜೀವನನೇ ಇಷ್ಟು ಅಂತ ಮೀನಾ ಅವರು ಅಳ್ತಾ ಸೂರ್ಯನಿಗೆ ಹೇಳ್ತಾರೆ. ಮೀನಾ ಅಳ್ತಾ ಹೇಳ್ತಾ ಇರ್ತಾಳೆ. ಅವಾಗ ಸೂರ್ಯ ಅವರು ಅವರಿಗೆ ಮೀನಾ ಅವರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಜೀವನ ಯಾವಾಗೂ ಇದೇ ಥರ ಇರಲ್ಲ, ಯಾವಾಗಲೂ ಕಾಲ ಬದಲಾಗ್ತಾನೇ ಇರುತ್ತೆ, ಯಾರಿಗೆ ಗೊತ್ತು ನಾಳೆನೇ ಬದಲಾಗ್ಬೋದು ಅಂತ ಸೂರ್ಯ ಅವರು ಮೀನಾ ಅವರಿಗೆ ಹೇಳ್ತಾ ಇರ್ತಾರೆ. ಮೀನಾ ಅವರು ಇದನ್ನು ಕೇಳಿಕೊಂಡು ಹಾಗೆ ಅವ್ರ ಮೇಲೆ ಮನ್ಕೊಂಡಿರ್ತಾರೆ. ಸೂರ್ಯ ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಬರ್ತಾನೆ ಮೀನಾ ಅವರ ತವ್ರ ಮನೆಗೆ. ಬಂದು ಬಾಗ್ಲ ಡಬ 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 ಬಡಿತಾ ಇರ್ತಾನೆ. ಅವಾಗ ಶಾಕಿಂದ ಎದ್ದೇಳ್ತಾರೆ ಅವರು. ಶಾಕಿಂದ ಎದ್ದಂತೂ, ಏ ಬಡ್ಡಿ ಮಾದೇಶನ ನಮಗೆ ಹೆದರ್ಸೋಕ್ಕೆ ಏನಾರು ಬಂದಿರ್ಬೋದು ಹುಡುಗರನ್ನ ಕರ್ಕೊಂಡು ಅಂತ ಹೇಳಿದಾಗ ಎಲ್ಲರೂ ರೆಡಿ ಮಾಡಿಕೊಂಡು ಕೈಯಲ್ಲಿ ಕಸ ಗುಡಿಸೋದು, ಆಮೇಲೆ ಇಳಿಗೆ ಮಣೆ ಎಲ್ಲ ಹಿಡ್ಕೊಳ್ತಾರೆ. ಹಿಡ್ಕೊಂಡು ಬಾಗಿಲ ತೆಗೆದು ಒಂದೇ ಸರಿ ಹೊಡೆಯೋದಕ್ಕೆ ಹೋಗ್ಬಿಡ್ತಾರೆ. ಅಷ್ಟೊತ್ತಿಗೆ ಅಯ್ಯೋ ನಾನು ಎಲ್ಲಿ ಬಂದೆ, ಈ ಯಮರಾಜನ ಬಾಗಿಲೇ ತಟ್ಟದಂಗೆ ಆಯ್ತಲ್ಲ ಇದು ಅಂತ ಅಂತಾರೆ ಸೂರ್ಯ ಅವರು. ಅಯ್ಯೋ ಇಲ್ಲ, ನನಗೆ ಬಡ್ಡಿ ಮಗ ಬಡ್ಡಿ ಮಾದೇಶ ಬರ್ದಿರ್ತಾನೆ ಅಂತ ಅಂದ್ಕೊಂಡಿದ್ವಿ ಅಂತ ಕನಕ ಅವ್ರ ತಾಯಿ ಹೇಳ್ತಾರೆ. ಅಯ್ಯೋ ನಾ ಕೊಟ್ಟು ಗೂಸನೇ ಅವನಿಗೆ ಇನ್ನೂ ಅರಗಿಸ್ಕೊಳ್ಳಲ್ಲ, ಈ ಕಡೆ ಏರಿಯಾದ ಕಡೆನೂ ಕಣ್ಣಾಕ್ ಮನಗೋದಿಲ್ಲವ ಅಂತ ಹೇಳ್ತಾರೆ ಸೂರ್ಯ ಅವರು. ಹಾಂ ಸರಿ ಸರಿ, ನೀವು ಬನ್ನಿ ಮನೆಗೆ ಹೋಗೋಣ, ಕೆಲಸ ಇದೆ ಅಂತ ಹೇಳ್ತಾರೆ, ವಿಷಯ ಇದೆ ಅಂತ ಸೂರ್ಯ ಅವರು ಹೇಳ್ತಾರೆ. ಬನ್ನಿ ಬನ್ನಿ ಹೇಳ್ತೀನಿ ಅಂತ ಕರ್ಕೊಂಡು ಬರ್ತಾರೆ ಸೂರ್ಯ ಅವರು. ಹಿಂದ್ಗಡೆ ಕನಕ ಮಾತಾಡ್ತಾನೆ ಇರ್ತಾಳೆ. ಬಾವ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ ಹೇಳೇ ಬಾವ ಹೇಳಿ ಅಂತ ಹೇಳ್ತಾನೆ. ಅಯ್ಯೋ ನಿಮ್ಮ ಅಕ್ಕ ನನಗೆ ನನ್ನ ತಲೆ ತಿನ್ಬೇಡಮ್ಮ, ನೀನು ಸುಮ್ಮನೆ ಇರು ಅಂತ ಹೇಳ್ತಾರೆ ಸೂರ್ಯ ಅವರು. ಏಯ್ ಸುಮ್ಮನಿರಿ ಅಂತ ಕನಕ ಅವ್ರ ತಾಯಿನೂ ಹೇಳ್ತಾರೆ. ಮನೆಗೆ ಬರ್ತಾರೆ ಸೂರ್ಯ ಅವರು ಬಂದು, ಏ ಏನೇ ಮಾಡ್ತಿದ್ಯಾ, ಹೋಗಿ ಸ್ನಾನ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಯಾಕ್ರಿ ಎಲ್ಲಿಗ್ರಿ ಅಂತ ಹೇಳ್ತಾರೆ. ಏ ನೀವು ಹೋಗಿ, ಈ ಸೀರೆ ಚೆನ್ನಾಗಿದೆ, ನಾನು ಕೊಟ್ ಸೀರೆಯನ್ನು ತೆಗೆದುಕೊಡ್ತೀನಿ ಅಂತ ಹೇಳಿ ಸೀರೆಯನ್ನು ಕೊಡ್ತಾರೆ. ಹೋಗಿ ಸ್ನಾನ ಮಾಡ್ಕೊಂಡು ಬಾ ಅಂತ ಸೂರ್ಯ ಅವರು ಹೇಳ್ತಾರೆ ಮೀನಾಗೆ. ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಏ ಚಿತಾ ಎಲ್ಲ ರೆಡಿ ಆಯ್ತೇನೋ ಅಂತ ಹೇಳ್ತಾರೆ. ಹಾಂ ರೆಡಿ ಆಗಿದೆ ಕಣೋ, ಏ ಟೈಮ್ ಆಯ್ತು ಕಣೋ, ಬೆಳಕರಿತು ಅಂತ ಸೂರ್ಯ ಅವರು ಹೇಳ್ತಾರೆ. ಅಲ್ಲಿ ಹಿಂದ್ಗಡೆ ಬಂದು ಶಾಂತಿ ಅವರು ನಿಲ್ತಾರೆ. ಹಾಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನಡೆದಾಡ್ಕೊಂಡು ಫೋನ್ ಮಾಡ್ತಾನೆ ಇರ್ತಾರೆ. ಅವಾಗ ಫೋನ್ ಅಯ್ಯೋ ಬೇಗ ಬೇಗ ಮಾಡ್ರು, ಬೇಗ ಟೈಮ್ ಆಗುತ್ತೆ ಅಂತ ಹೇಳ್ತಾರೆ. ರೀ ಯಾಕ್ರಿ ಇವ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದಂಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾನೆ ಅಂತ ಶಾಂತಿ ಅವರು ರಂಗನಾಥ್ಗೆ ಹೇಳ್ತಾರೆ. ಏನೋ ಕೆಲಸ ಇರ್ಬೋದು ಬಿಡೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಅವರು ಸ್ನಾನ ಮಾಡ್ಕೊಂಡು ಬರ್ತಾರೆ. ರೀ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಹೇಳ್ರಿ ಅಂತ ಮೀನಾ ಅವರು ಕೇಳ್ತಾರೆ. ಏಯ್ ಒಂದು ಕ್ಲೂ ಕೊಡ್ತೀನಿ, ಇವತ್ತಿಂದ ಹೊಸ ಜೀವನ ಆರಂಭ ಅಂತ ಹೇಳ್ತಾರೆ. ಹೊಸ ಜೀವನನ ಅಂತ ಹೇಳ್ತಾರೆ ಮೀನಾ.
ಇಲ್ಲಿ ಮನೋಜನ ಎಬ್ಸಕ್ಕೆ, ಏ ಪೆಂಗ್ಯಾ ಪೆಂಗ್ಯಾ ಕುಮಾರ ಏಳು, ಏ ಮಂಗ್ಯ ಮಂಗ್ಯ ಕುಮಾರ ಏಳು ಅಂತ ಮನೋಜ್ಗೆ ಮತ್ತು ರವಿಗೆ ಸೂರ್ಯ ಅವರು ಬಾಗಿಲನ್ನು ತಟ್ಟಿ ಎಬ್ಬಿಸ್ತಾರೆ. ಅಪ್ಪ ನೀನು ಹೋಗಿ ರೆಡಿ ಆಗಪ್ಪ, ಸ್ನಾನ ಮಾಡ್ಕೊಂಡು ಬಾರಪ್ಪ ಅಂತ ಹೇಳ್ತಾರೆ. ರೀ ಯಾಕ್ರಿ ಇವ ಹಿಂಗೆ ಮಾಡಕತ್ತಾನೆ ಅಂತ ಶಾಂತಿ ಅವರು ರಂಗನಾಥ್ ಅವರಿಗೆ ಕೇಳ್ತಾರೆ. ಈ ಮನೋಜ ಆಮೇಲೆ ರೋಹಿಣಿ ಹೊರಗಡೆ ಬಂದು ಏನೋ ನಿನ್ ಗೋಳು, ಮತ್ತೆ ಸಮಸ್ಯೆ ಏನಾದರೂ ಹುಟ್ಟಾಕ್ದೆ ಅಂತ ಹೇಳ್ತಾರೆ. ಅಯ್ಯೋ ಅಣ್ಣ ಬಾಣ ಇಲ್ಲಿ ಅಂತ ಹೇಳ್ತಾರೆ. ಏ ಪೆಂಗ್ಯ ಕುಮಾರ ಹೋಗಿ ಸ್ನಾನ ಮಾಡ್ಕೊಂಡು ಬಾ ಅಂತ ಕಿವಿಗೆ ಹೇಳ್ತಾರೆ. ಹಾಗೆ ರವಿ ಬರ್ತಾನೆ, ಆಮೇಲೆ ಶ್ರುತಿನೂ ಬರ್ತಾರೆ. ಬಂದಾಗ ಅಲ್ಲಿ ನಿಂತ್ಕೊಳ್ತಾರೆ. ಎಲ್ಲಿಗೆ ಅನ್ ಅಂತ ಕೇಳ್ತಾರೆ. ಏ ಎಲ್ಲಿಗೆ ಅಂತ ಹೇಳಿದ್ರೆ ಮಾತ್ರ ಬರೋದೇನೋ ಅಂತ ರವಿಗೂ ಹೇಳ್ತಾರೆ. ಏ ಮಂಗ್ಯ ಹೋಗು ಸ್ನಾನ ಮಾಡ್ಕೊಂಡು ಬಾ, ಮಂಗ್ಯ ಅಂದ್ರೆ ಸರಿ ಇರಲ್ಲ ಅಂತ ಶ್ರುತಿ ಹೇಳ್ತಾರೆ. ಓ ಸೋನ್ ಪಾಪುಡಿ ನೀನು ಹೋಗಿ ಸ್ನಾನ ಮಾಡ್. ಶ್ರುತಿಗೆ ನೀನೇ ಚೀಫ್ ಗೆಸ್ಟ್ ಅಮ್ಮ, ಹೋಗಿ ರೆಡಿಯಾಗಿ ಬಾ ಸೋನ್ ಪಾಪುಡಿ ಅಂತ ಸೂರ್ಯ ಅವರು ಹೇಳ್ತಾರೆ. ಎಲ್ಲರೂ ರೆಡಿಯಾಗಿ ಬರ್ತಾರೆ. ಬನ್ನಿ ಬನ್ನಿ ಬೇಗ ಬನ್ನಿ, ಟೈಮ್ ಆಗುತ್ತೆ, ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಏನು ಕಾರಣ ಇಲ್ಲದೆ ಇವನು ಈ ಥರ ಮಾಡಲ್ಲ, ಏನೋ ವಿಷಯವಿದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ರೀ ನೀವು ಹೀಗೆ ಹೇಳ್ತೀರಲ್ಲ, ತಿಂಡಿ ತಿಂದಿಲ್ಲ, ನಿಮ್ಮದು ಔಷಧಿ ಇನ್ನೂ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ಬಂದು ತೆಗೆದುಕೊಂಡ್ರಾಯ್ತು, ಬನ್ನಿ ಬನ್ನಿ ಅಂತ ಮೀನಾ ಅವ್ರ ಕೈಯನ್ನು ಹಿಡ್ಕೊಂಡು ಸೂರ್ಯ ಅವರು ಹೋಗ್ತಾರೆ. ಇದೇನು ಜಿಂಕೆ ಥರ ಜಿಗಿತಾನೆ ಅಂತ ರೋಹಿಣಿಗೆ ಮನೋಜ ಹೇಳ್ತಾನೆ. ಎಲ್ಲರೂ ಬರ್ತಾರೆ. ಬಂದಾಗ ಅರೆ ಇವರೆಲ್ಲ ಮೀನಾಗ ಪರಿಚಯದವರಲ್ಲ ಅಂತ ರಂಗನಾಥ್ ಅವರು ಕೇಳ್ತಾರೆ. ಹೌದು ಮಾವ ಅಂತ ಹೇಳ್ತಾರೆ. ಹಾಗೆ ಅವ್ರ ಅಮ್ಮ ಮತ್ತು ಅವ್ರ ತಂಗಿ ಇಬ್ಬರು ಬರ್ತಾರೆ. ಅಮ್ಮ ನೀವು ಬಂದ್ರಾ, ನೀವು ಬರೋದು ಹೇಳಲೇ ಇಲ್ಲ. ಅಯ್ಯೋ ನಮಗೆ ಗೊತ್ತಿರಲಿಲ್ಲ ಬರೋದು ಅಂತ ಹೇಳ್ತಾರೆ. ಇವ್ರು ಬರೋದು ಗೊತ್ತಿದ್ದಿದ್ರೆ ನಾನು ಬರ್ತಾ ಇರಲಿಲ್ಲ ಅಂತ ಶಾಂತಿ ಹೇಳ್ತಾರೆ. ಶಾಂತಮ್ಮನವರೇ ಅಂತ ರಂಗನಾಥ್ ಅವರು ಕೈ ಮುಗಿತಾರೆ. ಆರಾಮಿದ್ದೀರಾ ಅಂತ ಕೇಳ್ತಾರೆ ರಂಗನಾಥ್ ಅವರಿಗೆ. ಹಾಂ ಆರಾಮಿದ್ದೀನಮ್ಮ ಅಂತ ಹೇಳ್ತಾರೆ. ಬನ್ನಿ ಒಳಗೆ ಹೋಗೋಣ ಅಂತ ಹೇಳ್ತಾರೆ. ಒಳಗೆ ಹೋಗೋದಲ್ಲ ಹೊರಗಡೆ ಹೋಗೋಣ ಬನ್ನಿ ಅಂತ ಸೂರ್ಯ ಅವರು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗ್ತಾರೆ, ಎಲ್ಲರನ್ನೂ ಹೋಗ್ತಾರೆ. ಅಲ್ಲಿ ರೆಡಿ ಮಾಡಿದ್ದು ಒಂದು ಅಂಗಡಿ ಇರುತ್ತೆ. ಅದನ್ನ ಅಂಗಡಿ ಮೇಲೆ ತಾಡ್ಪತ್ರೆನ ಮುಚ್ಚಿರ್ತಾರೆ. ಅರೇ ಯಾರಿದು, ನಮ್ಮ ಮನೆ ಮ ಹತ್ರನೇ ಮುಂದೆನೇ ಈ ಥರ ಟೆಂಟ್ ಹಾಕಿದ್ದಾರಲ್ಲ, ಮನೋಜ ಫೋನ್ ಮಾಡು ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡು ಅಂತ ಹೇಳ್ತಾರೆ. ಮನೋಜ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿದ್ರೆ ಸಕ್ಕರೆ ಬೈಲು ಶಾಂತಿನೇ ಮೊದಲು ಸ್ಟೇಷನ್ ಒಳಗಡೆ ಹೋಗೋದು ಅಂತ ಹೇಳ್ತಾರೆ. ಏ ಸೂರ್ಯ ಮೊದಲು ಓಪನ್ ಮಾಡಿಸು, ನೀ ಸರ್ಪ್ರೈಸ್ ಕೊಡೋದು ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ ರಂಗನಾಥ್ ಅವರು. ಅದನ್ನು ತೆಗಿತಾರೆ. ತೆಗೆದಾಗ ಒಳಗಡೆ ಹೂವಿನ ಅಂಗಡಿ ಅಂತ ಇರುತ್ತೆ. ಆಮೇಲೆ ಸಕ್ಕರೆ ಬೈಲು ಶಾಂತಮ್ಮನ ಹೂವಿನ ಅಂಗಡಿ ಅಂತ ಕೂಡ ಅಲ್ಲಿ ಬರೆದಿರುತ್ತೆ ಆ ಅಂಗಡಿ ಮೇಲೆ. ಇದು ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.